ಹುಣಸೂರು ಮತ್ತೆ HD ಕೋಟೆ ಮಧ್ಯಭಾಗದಲ್ಲಿ ಹುಲಿ ಸೈಟ್ ಆಗಿದೆ. ಸೊ ಒಂದು ಗ್ರಾಮಕ್ಕೆ ಹುಲಿ ಕೂಡ ಬಂದಿರುವಂತಹ ಕಾರಣ ಹುಲಿ ಕಾರ್ಯಾಚರಣೆ ಮಾಡಬೇಕು ಅಂತ ಭೀಮನನ್ನ ಕೂಡ ಕರೆಸ್ಕೊಂಡಿದ್ದೇನೆ. ಸದ್ಯಕ್ಕೆ ಹುಲಿ ಕಾರ್ಯಾಚರಣೆಯಲ್ಲಿ ನಮ್ಮ Bhima ನಿರತರಾಗಿದ್ದಾರೆ ಅಂತ ಹೇಳ್ಬೋದು. ನೋಡಿ, ನಿಜಕ್ಕೂ ಕೂಡ ಒಳ್ಳೆ ಕೆಲಸಗಾರ Bhima. ಭೀಮನನ್ನ ಬಳಸ್ಕೊಂಡು ಸಾಕಷ್ಟು ರೀತಿ ಕಾರ್ಯಾಚರಣೆಗಳನ್ನೆಲ್ಲ ಮಾಡ್ತಾ ಹೋಗ್ತಾರೆ. ಈಗ ಸದ್ಯಕ್ಕೆ Bhima ಬ್ಯುಸಿ ಆಗಿದ್ದಾನೆ ಅಂತ ಹೇಳ್ಬೋದು. ಕ್ಯಾಂಪ್ ನಲ್ಲಿ Bhima ಇಲ್ಲ, Bheema ಆನ್ ಡ್ಯೂಟಿ ಮಾಡ್ತಾ ಇದ್ದಾನೆ, ಕೆಲಸ ಮಾಡ್ತಾ ಇದ್ದಾನೆ. ಹುಲಿ ಕಾರ್ಯಾಚರಣೆ ಸರ್ಚಿಂಗ್ ಮಾಡ್ತಾ ಇದ್ದಾರೆ. ಅಂದ್ರೆ ಸೈಟ್ ಆಗಿತ್ತಂತೆ ಸುಮಾರು ಒಂದು ಕೆಲವು ದಿವಸಗಳಿಂದ. ಮತ್ತೆ ಅಲ್ಲಿರುವಂತಹ ಗ್ರಾಮಸ್ಥರು ಆದಷ್ಟು ಬೇಗ ಒಂದು ಹುಲಿನ ಪತ್ತೆ ಮಾಡಿ ಸೆರೆ ಹಿಡೀರಿ ಅಂತ ಸ್ಟ್ರೈಕ್ ಕೂಡ ಮಾಡಿದ್ರಂತೆ. ಸೊ ಹೀಗಾಗಿ ಒಂದು ಪ್ರೆಷರ್ ಕೂಡ ಕ್ರಿಯೇಟ್ ಆಗಿರುತ್ತೆ. ಸೊ ಆದ ಕಾರಣ ಅಲ್ಲಿ ಗ್ರಾಮಸ್ಥರು ಕೂಡ ಅದೇ ರೀತಿ ಸಪೋರ್ಟ್ ಮಾಡಬೇಕು. ಈಗ Bhima ಬಂದಿದ್ದಾನೆ ಅಂತ ತುಂಬಾ ಜನ ನೋಡಕ್ಕೆ ಬರ್ತಾರೆ. ಆನೆ ಕಾರ್ಯಾಚರಣೆ ಅಂದ್ರೆ ದೂರದಿಂದ ನಿಂತ್ಕೊಂಡು ಏನೋ ಒಂದು ನಾಡು ನೋಡ್ಬೋದು. ಬಟ್ ಇಲ್ಲಿ ಹುಲಿ ಅಂದ್ರೆ ಎಲ್ಲೋ ಬಚ್ಚಿಟ್ಕೊಂಡಿರುತ್ತೆ, ಅದು ಸೈಟ್ ಆಗೋದು ತುಂಬಾನೇ ಅಪರೂಪ. ಮತ್ತೆ ಅದನ್ನ ಪತ್ತೆ ಹಚ್ಬೇಕು. ಹತ್ತಿರಕ್ಕಂತೂ ಜನರು ಯಾವುದೇ ಕಾರಣಕ್ಕೂ ಹೋಗ್ಬಾರ್ದು. ಮತ್ತೆ ಅರಣ್ಯ ಸಿಬ್ಬಂದಿ ವರ್ಗದವರಿಗೆ ಸಹಕರಿಸಬೇಕು ಕಾರ್ಯಾಚರಣೆಯನ್ನ ನಡೆಸೋಕೆ. Bhima ಬಂದಿದ್ದಾನೆ ಅಂದ್ರೆ ತುಂಬಾ ಜನ ಹತ್ತಿರಕ್ಕೆ ಹೋಗ್ತಾರೆ, ಫೋಟೋ ಎಲ್ಲ ತೆಗೆಸ್ಕೋಬೇಕು ಅಂತಾರೆ, ಅದು ಡಿಸ್ಟರ್ಬ್ ಆದಂತಾಗುತ್ತೆ. ಸೊ ಹಾಗಾಗಿ ಅವ್ರು ಮಾಡ್ತಿರುವಂತ ಕೆಲಸಕ್ಕೆ ಸ್ವಲ್ಪ ಸಪೋರ್ಟ್ ಆದ್ರೂ ಮಾಡ್ಬೇಕಾಗತ್ತೆ. ದೂರದಲ್ಲಿ ನಿಂತ್ಕೋಬೇಕು, ಹತ್ತಿರಕ್ಕೆ ಯಾರು ಕೂಡ ಹೋಗ್ಬಾರ್ದು. ಹುಲಿ ಕಾರ್ಯಾಚರಣೆ ಅಂದ್ರೆ ತುಂಬಾನೇ ಡೇಂಜರಸ್, ಮತ್ತೆ ತುಂಬಾನೇ ಪ್ರಾಣವನ್ನು ಒತ್ತೆ ಇಟ್ಟು ಕಾರ್ಯಾಚರಣೆಯನ್ನ ಪ್ರತಿಯೊಬ್ಬ ಸಿಬ್ಬಂದಿ ವರ್ಗದವರು ಕೂಡ ಮಾಡ್ತಾರೆ.